ಅಧಿಪತ್ರ ಜೊತೆ ಬೇರೆ ಯಾವೆಲ್ಲ ಸಿನಿಮಾಗಳಿದಾವೆ?
ಇಲ್ಲ, ಯಾವ ಸಿನಿಮಾನೂ ಇಲ್ಲ. ಅಧಿಪತ್ರ ಜೊತೆ ಅಂದರೆ ಅಧಿಪತ್ರ ಇನ್ನೂ ರಿಲೀಸ್ ಆಗಿರಲಿಲ್ಲ. ಆವಾಗ ಒಂದಷ್ಟು ಬಂತು. ಯಾವುದೊಂದು ದೊಡ್ಡ ಪ್ರೊಡಕ್ಷನಲ್ಲೇ ನನಗೆ ನೆಗೆಟಿವ್ ಕೇಳಿದರು, ಇಲ್ಲ ನಿಮ್ಮ ಮೇಲೆ ಹೋಗುತ್ತೆ ಅದು ತುಂಬ ಮೇನ್ ಅಂತ. ನಾನು ಇದರಲ್ಲಿ ಹೀರೋಯಿನ್ ಆಗಿ ಮಾಡಿದ್ದೀನು, ರಿಲೀಸ್ ಆಗಿರಲಿಲ್ಲ. ಆಗಲೇ ಅದನ್ನು ಒಪ್ಕೊಂಡ್ರೆ ಈ ಸಿನಿಮಾಗೆ ಎಫೆಕ್ಟ್ ಆಗುತ್ತೆ. ಸೊ ಹಾಗಾಗಿ ನೋಡೋಣ ಜನ ಹೇಗೆ ತಗೋತಾರೆ ಅಂತ ಹೇಳಿ ನಾನು ಅದನ್ನು ಒಪ್ಕೊಂಡಿಲ್ಲ. ಅದಾದಮೇಲೆ ಇನ್ನೊಂದು ಓಕೆ, ಅವರೊಂದು ಒಳ್ಳೆ ಸಿನಿಮಾನೇ ಮಾಡಿದ್ದಾರೆ. ಅವರು ಡೈರೆಕ್ಟ್ರು ಕಾಲ್ ಮಾಡಿ ಮೂರು ಜನ ಹೀರೋ ಮೂರು ಜನ ಹೀರೋಯಿನ್ ಅಂತೆಲ್ಲ ಹೇಳಿದರು. ಬಟ್ ರೆಮ್ಯುನರೇಷನ್ ಅಂತ ಬಂದಾಗ ಅವ್ರಿಗೇನಂದರೆ ಒಳ್ಳೆ ಕಥೆ ಇತ್ತು. ಅವ್ರೇನಂದರೆ ಈಗ ಹೊಸಬ್ರನ್ನ ಯಾರನ್ನಾದರೂ ಹಾಕ್ಕೊಂಡು ಕಡಿಮೆ ರೆಮ್ಯುನರೇಷನ್ ಮಾಡೋಣ ಅನ್ನೋ ಥರ ಇತ್ತು ಅವ್ರ ಥಾಟ್. ಬಟ್ ನನಗೆ ನಾನು ಯೋಚನೆ ಮಾಡಿದೆ, ಯಾಕಂದರೆ ಕತೆ ಚೆನ್ನಾಗಿತ್ತು ಅದು, ದೆವ್ವದ ಸಿನಿಮಾ, ನೋಡೋಣ ಅಂತ. ಬಟ್ ಏನಂದರೆ ಓಕೆ, ರೆಮ್ಯುನರೇಷನ್ ಇಲ್ಲದೆ ನಾನು ಅಷ್ಟು ತಿಂಗಳು ಅಲ್ಲಿ ವರ್ಕ್ ಮಾಡಿದ್ರೆ ಅದು ನನಗೆ ವರ್ಕೌಟ್ ಆಗುತ್ತಾ ಇಲ್ವಾ ಅಂತ ಯೋಚನೆ ಮಾಡಿದೆ. ಬಟ್ ಬೇಡ ಅಂತ ಹೇಳಿ ಸದ್ಯಕ್ಕೆ ನಾನು ಯಾವುದೂ ಒಪ್ಕೊಂಡಿಲ್ಲ. ನನಗೇನು ಈಗ ಸಿನಿಮಾ ಆದಮೇಲೆ ಇನ್ನೊಂದಷ್ಟು ಸಿನಿಮಾ ಬರುತ್ತೆ, ಇದರಲ್ಲೇ ನಾನು ಬದುಕು ಕಟ್ಕೊಳ್ಬೇಕು ಅಥವಾ ನಾನು ದೊಡ್ಡ ಕಲಾವಿದೆಯಾಗಿ ಕಲಾವಿದೆಯಾಗಿ ಬೆಳಿಬೇಕು, ಅವಕಾಶಗಳು ಬೇಕು ಅನ್ನೋದು ನನ್ನಲ್ಲಿ ಇದ್ದೇ ಇದೆ. ಒಂದು ವೇಳೆ ನನಗೆ ಒಳ್ಳೆ ಟೀಮ್ ಜೊತೆ ಸಿಕ್ಕಿಲ್ಲ ಅಂದರೆ ಸಿಕ್ಕಿದ್ದೆಲ್ಲ ಸಿನಿಮಾ ಮಾಡ್ತೀನಿ ಅನ್ನೋ ಥರನೂ ಏನಿಲ್ಲ. ನನಗೆ ಅಧಿಪತ್ರ ಟೀಮ್ ಜೊತೆ ಕೆಲಸ ಮಾಡಿರೋದು ನಿಜವಾಗ್ಲೂ ತುಂಬ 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 ಖುಷಿ ಇದೆ. ಇಂಥ ಒಂದು ಟೀಮ್ ಸಿಕ್ಕಿದ್ರೆ ನೂರು ಸಿನಿಮಾ ಬೇಕಾದರೂ ಮಾಡ್ಬೋದು. ಆ ಡೈರೆಕ್ಟರು ಮಾತಾಡ್ಸೋ ರೀತಿ, ನಡೆಸ್ಕೊಳ್ಳೋ ರೀತಿ, ಮತ್ತು ರೂಪೇಶ್ ಅವರು ಸಿನಿಮಾದಲ್ಲಿರೋದು. ಸೊ ಹಾಗಾಗಿ ಒಂದು ಒಳ್ಳೆ ಟೀಮ್ ಜೊತೆಗೆ ಮುಂದೆ ಸಿಕ್ಕಿದ್ರೆ ಖಂಡಿತ ಮಾಡ್ತೀನಿ, ಇಲ್ಲಾಂದರೆ ಇದ್ದೇ ಇದ್ದಿಲ್ಲ ನಮ್ಮದು ಆ್ಯಂಕರಿಂಗ್.
ಹೇಗಿದೆ ಲೈಫ್?
ಲೈಫ್ ತುಂಬ ಚೆನ್ನಾಗಿದೆ, ಹೊಸ ಹೊಸದು ಒಂದು ಅನುಭವ. ಇದೆಲ್ಲ ನೋಡಿ ಈಗ ಮೂವಿಗೆ ನಾವು ಪ್ರಮೋಟ್ ಮಾಡ್ತಾ ಇರೋದು, ಇಂಟರ್ವ್ಯೂ ಕೊಡ್ತಾ ಇರೋದು, ಇದೆಲ್ಲ ಹೊಸದು ನನಗೆ. ಅದಾದಮೇಲೆ ಬೇರೆ ಬೇರೆ ಕೆಲಸಗಳಲ್ಲೂ ಕೂಡ ಬ್ಯುಸಿ ಇರ್ತೀನಿ. ತುಂಬ ಚೆನ್ನಾಗಿದೆ ಲೈಫು, ಬ್ಯುಸಿ ಆಗಿದೆ.
ಎಸ್, ಫೈನಲಿ ಫೆಬ್ರವರಿ ಏಳಕ್ಕೆ ನಾವು ನಿಮ್ಮನ್ನ ಬಿಗ್ ಸ್ಕ್ರೀನ್ ಮೇಲೆ, ಕಿರುತೆರೆ ಆಗಿರ್ಬೋದು ಎಲ್ಲವೂ ಕೂಡ ನಮ್ಮನ್ನ ರಂಜಿಸಿದ್ದೀರಾ. ಈಗ ಸುದ್ದಿವಾಹಿನಿ ಆಯಿತು, ಅದಾದ ಬಳಿಕ ಕಿರುತೆ ಟಿವಿಗಳಲ್ಲಿ, ಟಿವಿ ಶೋಗಳಲ್ಲಿ ಕಾಣಿಸ್ಕೊಂಡ್ರಿ. ಈಗ ಬಿಗ್ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀವಿ ನಾವು. ಏಳಕ್ಕೆ ಬರ್ತಾ ಇದ್ದೀರಾ, ಜನರಿಗೆ ಹೇಳಿ ಬನ್ನಿ ಥಿಯೇಟ್ರಲ್ಲೇ ನೋಡಿ ಅಂತ ನಿಮ್ಮ ಕಡೆಯಿಂದ ಪ್ರೀತಿಯ ಕರೆಯೋಲೆ.
ಹೌದು, ನಾನು ಇಷ್ಟು ವರ್ಷಗಳ ಕಾಲ, ಹದಿನಾಲ್ಕು ವರ್ಷಗಳ ಕಾಲ, ಹನ್ನೆರಡು ವರ್ಷ ನ್ಯೂಸ್ ಆ್ಯಂಕರಿಂಗ್, ಇನ್ನು ಎರಡು ವರ್ಷ ಕಲರ್ಸ್ ಕನ್ನಡದಲ್ಲಿ ರಿಯಾಲಿಟಿ ಶೋ ಮತ್ತು ಅಲ್ಲೂ ಸವಿರುಚಿ ಮಜಾ ಕೆಫೆ ಅನ್ನೋ ಶೋನ ಹೋಸ್ಟ್ ಮಾಡಿದ್ದೆ. ತುಂಬ ಪ್ರೀತಿ ಕೊಟ್ಟಿದ್ದೀರಾ. ಅದೇ ರೀತಿ ಅಧಿಪತ್ರ ಸಿನಿಮಾದಲ್ಲಿ ಬೃಹತಿಯಾಗಿ ದೊಡ್ಡ ಪರದೆ ಮೇಲೆ ನಾನು ಕಾಣಿಸ್ಕೊಳ್ತಾ ಇದ್ದೀನಿ. ಇಷ್ಟು ವರ್ಷಗಳ ಕಾಲ ಹೇಗೆ ನನ್ನ ಬೆಳೆಸಿದಿರೋ ಅದೇ ರೀತಿ ಈ ಅಧಿಪತ್ರ ಸಿನಿಮಾ ಕೂಡ ಒಂದು ಉತ್ತಮ ಚಿತ್ರ, ಒಳ್ಳೆ ಕಂಟೆಂಟ್ ಇದೆ, ಕಥೆ ನಿಮ್ಮನ್ನು ಹಿಡಿದಿಡುತ್ತೆ, ಕ್ಯೂರಿಯಾಸಿಟಿ ಬಿಲ್ಡ್ ಮಾಡುತ್ತೆ, ತುಂಬ ಸಸ್ಪೆನ್ಸ್ ಇದೆ, ಕರಾವಳಿ ಕಲ್ಚರನ್ನು ಕೂಡ ನೀವು ನೋಡಬಹುದು. ಅತ್ಯುತ್ತಮ ತಂಡ ಮಾಡಿರುವಂಥ ಒಂದು ಒಳ್ಳೆ ಚಿತ್ರ ಅಧಿಪತ್ರ. ಫೆಬ್ರವರಿ ಸೆವೆಂತ್ ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ ಇಡೀ ತಂಡಕ್ಕೆ ನೀವು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.